ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಕೆಲವರು ಕಮೆಂಟ್ ಮಾಡ್ತಾಯಿದ್ರು ಡೈಲಿ ಲಾಗ್ ಮಾಡಿ ಸಿಸ್ ಅಂತ. ಸೊ ಹಾಗಾಗಿ ನಾನು ಡೈಲಿ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಂದರೆ ಒಂದು ಕೆಲವು ಸಪೋರ್ಟ್ ಇರುತ್ತಲ್ಲ, ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಜನ ಇರ್ತಾರೆ, ಅವ್ರು ಏನು ಅನ್ಕೋತಾರೆ ಅಂದರೆ ವಿಡಿಯೋ ಮಾಡ್ತಿದ್ದಾರೆ ಅಂದರೆ ಇವ್ರಿಗೆ ಮಾಡೋಕ್ಕೆ ಕೆಲಸ ಇರೋದಿಲ್ಲ, ಅದಕ್ಕೆ ವಿಡಿಯೋ ಮಾಡ್ತಿದ್ದಾರೆ, ಇನ್ನೇನು ಕೆಲಸ ಇವ್ರಿಗೆ ಅಂತ ಅನ್ಕೋತಾರೆ. ಸೊ ಹಾಗಾಗಿ ನಾನು ಕೂಡ ಡೈಲಿ ಲಾಗ್ನ ಸ್ಟಾರ್ಟ್ ಮಾಡಿದೆ. ಯಾಕಪ್ಪ ಅಂತ ಅಂದರೆ ಸುಮ್ಮನೆ ಕೂರೋದಿಲ್ಲ ಯಾರೂ ಮನೆಯಲ್ಲಿ, ಅವ್ರದ್ದೇ ಆದಂಥ ಕೆಲಸ ಕಾರ್ಯಗಳಿರತ್ತೆ. ಸೊ ಅದನ್ನು ಮುಗಿಸಿ ಇದಕ್ಕೆ ಅಂತ ಒಂದು ಸ್ವಲ್ಪ ಟೈಮ್ ಕೊಟ್ಟು ನಾವು ಮಾಡ್ಕೊಳ್ಳೋದು. ನಂದು ಒಂದು ಸಜೆಷನ್ ಏನಪ್ಪ ಅಂತ ಅಂದರೆ, ಅಂದರೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಿರೋರಿಗೆ, ವಿಡಿಯೋ ಮಾಡ್ತಿರೋರಿಗೆ, ನೀವು ಯಾರು ಏನೇ ಅಂತಾರೆ ಅಂತ ಅಂದ್ಬಿಟ್ಟು ನೀವು ಹಿಂಜರಿಯೋಕ್ಕೆ ಹೋಗಲೇಬೇಡಿ. ನಿಮ್ಮ ಇಷ್ಟ, ನಿಮ್ಮ ಲೈಫ್ ಹೇಗೆ ಬದುಕಬೇಕು ಅನ್ನೋದು ನಿಮ್ಮ ನಿಮ್ಗೆ ಗೊತ್ತಿರುತ್ತೆ ಕರೆಕ್ಟಾಗಿ. ಬೇರೆಯವ್ರು ಹೇಳಿ ನಾವು ಬದುಕೋ ಅವಶ್ಯಕತೆ ಇರೋದಿಲ್ಲ. ಯಾರು ಏನೇ ಅಂದರೂ ನಿಮ್ಗೆ ಒಂದು ಗುರಿ ಅಂತ ಇರುತ್ತಲ್ಲ, ಅದನ್ನು ನಾವು ಮುಟ್ಟೋದಕ್ಕೋಸ್ಕರನಾದರೂ ನಾವು ನಮ್ಮ ಲೈಫ್ನ ಲೀಡ್ ಮಾಡಲೇಬೇಕಾಗತ್ತೆ. ಏನಕ್ಕಪ್ಪ ಇದನ್ನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ಏನಪ್ಪ ಮಾಡ್ತಾಳೆ ಈ ವಿಡಿಯೋ ಅಲ್ಲಿ, ಇದನ್ನು ಮಾಡ್ತಾ ಇದ್ದಾಳೆ, ಇದರಲ್ಲಿ ಸಕ್ಸಸ್ ಆಗುತ್ತಾ ಇವಳಿಗೆ, ಅದು ಇದು ಬೊಗಳೆ ಬಿಡ್ತಾರೆ. ಅದನ್ನ ಯಾವುದನ್ನು ತಲೆಗೆ ಹಾಕೋಬಾರ್ದು. ನಾನು ಹೇಳ್ತಾ ಇರೋದು ಅಂದರೆ ನನಗೆ ಯಾವುದು ಬಂದಿಲ್ಲ, ಕೆಲವ್ರಿಗೆ ಬರುತ್ತೆ. ನನಗೆ ಒಬ್ಬರು ಹೇಳಿದ್ರು ನನಗೆ ಈ ಥರ ಆಯಿತು, ಸೊ ಹಾಗಾಗಿ ನಾನು ಡ್ರಾಪ್ ಮಾಡಿಬಿಟ್ಟೆ ವಿಡಿಯೋ ಮಾಡೋದೆಲ್ಲ ಅಂತ. ಯಾರೋ ಹೇಳ್ತಾರೆ ಅಂತ ಅವ್ರಿಗೋಸ್ಕರ ನಾವು ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಜೀವನ ನಾವು ಸಕ್ಸಸ್ ಆಗಿ ಲೀಡ್ ಮಾಡೋದಕ್ಕಾಗೋದಿಲ್ಲ. ಸೊ ಎಲ್ಲನೂ ಸೈಡ್ಗೆ ಇಟ್ಬಿಟ್ಟು ನಮ್ಮದೇನು ಕೆಲಸ ಇದೆ, ನಾವೇನು ಮಾಡಬೇಕು ಅದನ್ನು ಮಾಡಿಕೊಂಡು ಹೋಗ್ತಾ ಇರಬೇಕಷ್ಟೇ.
ನಾನಿಲ್ಲಿ ಬೆಳಗ್ಗೆ
ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಹಾಗೆ ಪಾತ್ರೆ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ತಿಂಡಿಗೆ ರೆಡಿ ಮಾಡಿಕೊಂಡೆ. ಏನಪ್ಪ ಅಂದರೆ ಚಪಾತಿಗೆ ರೆಡಿ ಮಾಡಿಕೊಂಡೆ. ಅದಕ್ಕೆ ಬೀಟ್ರೂಟ್ ಪಲ್ಯ ಇತ್ತು, ಅದನ್ನೇ ಇರಿಸಿ ತಿಂದ್ವಿ. ನಾನು ನನ್ನ ಡೈಲಿ ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನನಗೆ ಡೈಲಿ ವೀಡಿಯೋ ಮಾಡಿಕೊಂಡು ಎಡಿಟ್ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಒಂದು ತ್ರೀ ಡೇಸ್ಗೆ ಟೂ ಡೇಸ್ಗೆ ಗ್ಯಾಪ್ ಬಿಟ್ಟು ವೀಡಿಯೋನ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಬೇಕು ನನಗೆ. ತುಂಬಾ ಸಪೋರ್ಟ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಫ್ಯಾ ಮನೆಯಲ್ಲಾಗಲಿ ಅಥವಾ ಫಾಲೋವರ್ಸ್ ಏನಿದ್ದಾರೆ, ಫ್ರೆಂಡ್ಸ್, ಅವರು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮನೇಲಿ ಗಿಣ್ಣು ಮಾಡಿದ್ವಿ, ಗಿಣ್ಣು ಕೂಡ ಇತ್ತು, ಅದನ್ನು ಕೂಡ ಸೇರಿಸ್ಕೊಂಡು ಚಪಾತಿ ಜೊತೆ ತಿಂದ್ವಿ. ಯಾರಿಗೆಲ್ಲ ಗಿಣ್ಣು ತುಂಬಾ ಇಷ್ಟ ಆಗುತ್ತೆ ನನಗೆ ಹೇಳಿ, ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಅದರ ರೆಸಿಪಿನ ನೀವು ಕೇಳಿದ್ರೆ, ನೀವು ಡಿ ಎಮ್ ಮಾಡಿದ್ರೆ ನನಗೆ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ರೆಸಿಪಿನ ತೋರಿಸ್ತೀನಿ. ಇವಳು ಬಂದು ಕಾವ್ಯ, ನನ್ನ ನಾದಿನಿ. ಅವಳಿಗೆ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಾ ಇರೋದು, ಬಂದು ಆ ಥರ ಆಡ್ತಿದ್ಲು ಕೋತಿ ಕೋತಿ ಥರ. ನೆಕ್ಸ್ಟ್ ನಾನು ತಿಂಡಿ ಎಲ್ಲ ಮುಗಿಸಿ ರೂಮಿಗೆ ಬಂದು ನನ್ನ ಸ್ನಾನವನ್ನು ಮುಗಿಸ್ಕೊಂಡೆ. ಡೈಲಿ ಸ್ನಾನ ಮಾಡ್ತೀನಿ ನಾನು, ಇಲ್ಲಾಂದರೆ ನನಗೆ ರ್ಯಾಷಸ್ ಅಥವಾ ಇಚ್ಚಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ.
ಸ್ನಾನ ಆಯಿತು. ಸ್ನಾನ ಆದಮೇಲೆ ಏನು ಮಾಡ್ತೀನಿ ಅಂತನಾ, ಸ್ನಾನ ಆದಮೇಲೆ ಇನ್ನೇನು ಮಾಡ್ತಾರೆ ಎಲ್ಲ ಹುಡುಗಿರು ಮಾಡೋದೇ ಇದು. ದೇವ್ರ ಮನೆಗೆ ಹೋಗಿ ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬರ್ತೀನಿ ನಾನು. ಅಂದರೆ ಹಳೆ ಹೂವು ಏನಿತ್ತು ಎಲ್ಲನೂ ತೆಗೆದು ದೇವ್ರ ಮನೆನ ಕ್ಲೀನ್ ಮಾಡಿಕೊಂಡೆ. ಅಂದರೆ ಸಿಂಪಲ್ಲಾಗೆ ಪೂಜೆ ಮಾಡೋದು ಎಲ್ಲರೂ, ಕೆಲವ್ರು ಗ್ರ್ಯಾಂಡಾಗಿ ಮಾಡ್ತಾರೆ, ಅದು ಅವ್ರವ್ರ ಇಚ್ಛೆ. ನಾನು ಸಿಂಪಲಾಗಿ ಮಾಡ್ತೀನಿ ಪೂಜೆನ, ಜಾಸ್ತಿ ಆಡಂಬರ ಇಲ್ಲ ನನಗೆ. ಆದರೆ ಮನಸ್ಸಲ್ಲಿ ನಂಬಿಕೆ ಇರಬೇಕು, ಏನೇ ಮಾಡಿದ್ರು ಇದಾಗತ್ತೆ ಅನ್ನೋ ನಂಬಿಕೆ ಇದ್ದರೆ ಅಷ್ಟೇ ಸಾಕು ಅನಿಸುತ್ತೆ ನನಗೆ. ಪೂಜೆ ಮೂಲಕನೇ ತೋರಿಸೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ, ಅದು ಬೇರೆಯವ್ರ ಪ್ರಕಾರ ಏನೋ ನನಗೆ ಗೊತ್ತಿಲ್ಲ. ಇದಾಗಿತ್ತು ನನ್ನ ಟ್ಯೂಸ್ಡೇ ಲಾಗ್. ಸೊ ಇದನ್ನೇ ಮಾಡೋದು ಎಲ್ರೂ, ಬಟ್ ನಾನು ಅದನ್ನೇ ತೋರಿಸಿದ್ದೀನಿ. ನಿಮಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್.